Hi, welcome to my kitchen. Hi friends, ಇವತ್ತು ನಮ್ಮ ತೋಟಕ್ಕೆ ಹೋಗೋಣ. ನಮ್ಮ ತೋಟದಲ್ಲಿ ಇವತ್ತು ಅಣಬೆ ಬಂದಿತ್ತು. ನಿನ್ನೆ ಎಲ್ಲ ಚೆನ್ನಾಗಿ ಮಳೆ ಆಗಿತ್ತು, ಅದರಿಂದ ಅಣಬೆ ಚ ಬಂದಿತ್ತು. ನೋಡೋಣ, ಅದನ್ನು ಕಿತ್ಕೊಂಬರೋಣ ಅಂತ ಸೊ ಹೋಗ್ತಾ ಇದೀನಿ. ಜೊತೇಲಿ ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ ಬ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಅಣಬೆಗಳು ಹರಳಿದೆ. ಬಟ್ ಇದು ನಿನ್ನೆನೇ ಹರಳಿರೋದು ಫ್ರೆಂಡ್ಸ್, ಇದರಲ್ಲೆಲ್ಲ ಹುಳ ಆಗಿರುತ್ತೆ ನೋಡಿ. ಇಲ್ಲಿ ಸೈಡಲ್ಲಿ ಮೊಗ್ಗು ಥರ ಇದೆಯಲ್ಲ, ಅದು ಹೊಸ ಅಣಬೆ. ಹರಳಿರೋದೆಲ್ಲ ನಿನ್ನೆದೆ. ನಿನ್ನೆ ನಾನು ಹೋಗ್ಬೇಕಾಗಿತ್ತು, ಮಿಸ್ಸಾಗಿ ಹೋಗಿ ನೋಡಲಿಲ್ಲ. ಸೊ ಅದಕ್ಕೆ ಮೊಗ್ಗಾಗಿರೋದನ್ನ ಕಿತ್ಕೊಂಡು ಬರೋಣ ಅಂತ ಇವತ್ತು ಕರ್ ಕಿತ್ಕೊಂಬ ಕಿತ್ಕೊಂಬರಕ್ಕೆ ಹೋಗ್ತಾ ಇದ್ದೆ. ಸೊ ನಿಮ್ಮನ್ನು ಜೊತೇಲಿ ಕರ್ಕೊಂಡು ಹೋಗೋಣ ಅಂತ ಆಸೆ ಪಟ್ಟು ಕರ್ಕೊಂಬರ್ತಾ ಇದ್ದೀನಿ. ಸೊ ಇದು ನಮ್ಮ ಯಜಮಾನ್ರು, ಅವರು ಅಣಬೆಗಳನ್ನ ಕೀಳ್ತಾ ಇದ್ದಾರೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಅವರು ಮೊಗ್ಗನ್ನ ನೋಡಿ ನೋಡಿ ಕಿತ್ಕೋತಾ ಇದ್ದಾರೆ. ಹರಳಿರೋದೆಲ್ಲ ಅದು ಹುಳ ಆಗಿರೋದ್ರಿಂದ ನಾವು ಅದನ್ನು ತಗೋತಾ ಇಲ್ಲ. ಸೊ ಬೇಜಾರಾಗ್ತಾ ಇದೆ ಫ್ರೆಂಡ್ಸ್, ಅಣಬೆಗಳೆಲ್ಲ ನೋಡಿ. ನಿನ್ನೆನೇ ಬಂದಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಸೊ ಕೆಟ್ಟ ಕೆಟ್ಟಾಗಿರೋದೆಲ್ಲ ಅಲ್ಲೇ ಬಿಡ್ತಾ ಇದ್ದಾರೆ. ಸೊ ನೋಡಿ, ಇಲ್ಲೂ ಸಣ್ಣ ಸಣ್ಣ ಅಣಬೆಗಳಿದೆ, ಅದನ್ನೆಲ್ಲ ಕಿತ್ಕೋತಾ ಇದ್ದಾರೆ. ಸೊ ಇನ್ನು ನಮ್ಮ ತೋಟದಲ್ಲಿ ಇನ್ನೂ ಹಲಸಿನ ಮರ ಮತ್ತು ಮಾವಿನ ಮರ ಎಲ್ಲ ಇದೆ. ಸೀಸನ್ ಬಂದಾಗ ಸೊ ನಿಮ್ಮನ್ನ ಆವಾಗಲೂ ಕರ್ಕೊಂಡೋಗಿ ತೋರಿಸ್ತೀನಿ ಹೇಗೆ ಹಣ್ಣುಗಳು ಬಿಟ್ಟಿದೆ ಅಂತ. ಈಗ ಅಣಬೆ ಸೀಸನ್ ಅಲ್ವಾ, ಅಣಬೆ ನೋಡೋಣ ಫ್ರೆಂಡ್ಸ್. ಇದನ್ನೆಲ್ಲ ಕಿತ್ಕೊಂಡ್ಬಂದು ಮನೇಲಿ ಅದನ್ನು ಕ್ಲೀನ್ ಮಾಡೋಷ್ಟರಲ್ಲಂತೂ ಸಾಕಾಗಿ ಹೋಗ್ಬಿಡುತ್ತೆ. ತುಂಬ ಹಿಂಸೆ ಆಗೋಯ್ತು ಮಾತ್ರ ಕ್ಲೀನ್ ಮಾಡೋ ಅಷ್ಟರಲ್ಲಿ. ಅದನ್ನೂ ಒಂದು ವಿಡಿಯೋ ಮಾಡಿ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ಕೂಡ ತೋರಿಸ್ಕೊಡ್ತೀನಿ. ಈಗ ಅಣಬೆ ಕಿತ್ಕೊಳ್ಳೋದನ್ನ ನೋಡೋಣ. ಚೆನ್ನಾಗಿಲ್ಲ ಅಂತ ಎಸಿತಾ ಇದ್ದಾರೆ. ಸೊ ಮೊಗ್ಗು ಇದು ಚೆನ್ನಾಗಿದೆ. ಆಮೇಲೆ ಇಲ್ಲಿ ಮಿನಿಮಮ್ ನನಗೆ ಒಂದು ಕೆ ಜಿಯಷ್ಟು ಮಶ್ರೂಮ್ ಸಿಕ್ಕಿತ್ತು. ಅದರಲ್ಲಿ ಒಂದು ಮೂರು ರೆಸಿಪಿ ಯಾರು ಮಾಡಿದ್ದೀನಿ, ಅದೆಲ್ಲ ಅಪ್ಲೋಡ್ ಮಾಡ್ತೀನಿ ವಿಡಿಯೋ. ಆಮೇಲೆ ಯಾರೇ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬೆಲ್ ಬಟನ್ನ ಟಚ್ ಮಾಡಿ. ನಾನು ಹಾಕೋ ವೀಡಿಯೋಗಳು ನನ್ನ ಚಾನಲ್ಗೆ ಫಸ್ಟು ನಿಮಗೆ ಬರುತ್ತೆ. ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ, ಹೇಗಿದೆ ನನ್ನ ವೀಡಿಯೋ ಅಂತ ಕಮೆಂಟ್ ಮಾಡಿ. Thank you friends.